6 ಮಂದಿ ಅವಶೇಷಗಳ ಅಡಿ ಸಿಲುಕಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನೂ ಹಲವರು ಮನೆಯೊಳಗೆ ಸಿಲುಕಿದ್ದು ಸಹಾಯಕ್ಕಾಗಿ ಅಂಗಲಾಚುತ್ತಿರುವ ವಿಡಿಯೋ ವೈರಲ್ ಆಗಿದೆ. 4 ಅಂತಸ್ತಿನ ಕಟ್ಟಡದ ಎರಡನೇ ಮಹಡಿಯಿಂದ ಸ್ಲ್ಯಾಬ್ ಇದ್ದಕ್ಕಿದ್ದಂತೆ ಕುಸಿದಿದೆ. ಘಟನೆಯಲ್ಲಿ 6 ಮಂದಿ ಪ್ರಾಣ ಕಳೆದುಕೊಂಡಿದ್ದು 10ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ.
थांब, रडू नको, थांब थांब. थोडी घाबरली असेल. घाबरली. हो, तुम्ही म्हणता तीच तशीच आयडिया सांगा ना त्याला. शिडी आहे त्यांच्याकडे, शिडी आहे, शिडी राहू शकते.
Maharashtra ದ ಕಲ್ಯಾಣ್‌ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಒಂದು ಕಟ್ಟಡ ಶಿಥಿಲಾವಸ್ಥೆಯಲ್ಲಿತ್ತು. ಆ ಕಟ್ಟಡದ ಒಂದು ಭಾಗ ಅಂದ್ರೆ ಎರಡನೇ ಮಹಡಿಯ RCC ಏನಿದೆ ಅದು ಕುಸಿದಿದೆ. ಕಟ್ಟಡದ ಎರಡನೇ ಮಹಡಿಯ ಸ್ಲ್ಯಾಬ್ ಇದ್ಕಿದಂತೆ ಕುಸಿದಿದೆ. 6 ಮಂದಿ ಅವಶೇಷಗಳ ಅಡಿಯಲ್ಲಿ ಸಿಲುಕಿ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನೂ ಹಲವರು ಆ ಮನೆಯೊಳಗೆ ಸಿಲುಕೊಂಡಿದ್ದಾರೆ. ಅವರನ್ನೆಲ್ಲ ಕಾಪಾಡುವಂತ ಒಂದು ಕೆಲಸ ನಡೀತಾ ಇದೆ. ಆ ಎರಡನೇ ಮಹಡಿಯ ಸ್ಲ್ಯಾಬ್ ಕುಸಿದಿದ್ದರಿಂದ ಮೊದಲನೇ ಮಹಡಿಯಲ್ಲಿ ಇದ್ದ ಕೆಲವರ ಮೇಲೆ ಆ ಸ್ಲ್ಯಾಬ್ ಬಿದ್ದಿದೆ. ಹಾಗಾಗಿ 6 ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಬಟ್ ಇನ್ನು ಉಳಿದವರೇನಿದ್ದಾರೆ ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ನಡೆದಿದೆ. ಕಿಟಕಿಯಿಂದ ಅಲ್ಲಿ ಸಿಲುಕಿ ಹಾಕೊಂಡವರು ಕಿಟಕಿಯಿಂದ ಅಂಗಲಾಚ್ತಾ ಇದ್ದಾರೆ. Maharashtra ದ ಕಲ್ಯಾಣ್‌ನಲ್ಲಿ ನಡೆದಂಥ ಘಟನೆ ಇದೆ. ಶಿಥಿಲಾವಸ್ಥೆ ಇದ್ದಂಥ ಕಟ್ಟಡ.
ವಾಸಕ್ಕೆ ಯೋಗ್ಯವಿಲ್ಲ ಅಂದಾಗ ಅಂಥ ಕಟ್ಟಡವನ್ನು ತೆರವು ಮಾಡೋದು ಬಹಳ ಸೂಕ್ತ. ಹಾಗಾಗಿ ಕಟ್ಟಡದ ಸುರಕ್ಷತೆಯ ಬಗ್ಗೆ ಕಾಲಕಾಲಕ್ಕೆ ಪರಿಶೀಲನೆ ನಡೆಸ್ತಾ ಇರಬೇಕು. ವಾಸಕ್ಕೆ ಯೋಗ್ಯವಿಲ್ಲ ಅಂದಾಗ ಅದನ್ನು ಬಿಡೋದು ಸೂಕ್ತ. ಇಲ್ಲಾಂದ್ರೆ ಈ ಥರದ ದುರಂತಗಳಿಗೆ ಕಾರಣವಾಗುತ್ತೆ. ನೋಡ್ಲಿಕ್ಕೆ ಚೆನ್ನಾಗೇ ಕಾಣ್ತಾ ಇದೆ ಕಟ್ಟಡ. ಆ ಕಟ್ಟಡ ಒಟ್ಟು 4 ಮಹಡಿ ಇದೆ ಅಲ್ಲಿ. ಆ ಕಟ್ಟಡದಲ್ಲಿ ಎರಡನೇ ಮಹಡಿಯ ಸ್ಲ್ಯಾಬ್ ಕುಸಿದಿದೆ. ಎರಡನೇ ಮಹಡಿಯ ಸ್ಲ್ಯಾಬ್ ಅದು ಮೊದಲನೇ ಮಹಡಿಯಲ್ಲಿ ಇದ್ದವರಿಗೆ ಬಿದ್ದಿದೆ. ಅವರು ಸಾವು ಕಂಡಿದ್ದಾರೆ. ಜೊತೆಗೆ ಎರಡನೇ ಮಹಡಿಯಲ್ಲಿ ಇದ್ದವರು ಸಹ. ಈಗ ಎರಡನೇ ಮಹಡಿಯಲ್ಲಿ ಇದ್ದವರು ಸಿಲುಕು ಹಾಕೊಂಡಿದ್ದಾರೆ. ಅವರ ರಕ್ಷಣಾ ಕಾರ್ಯಾಚರಣೆ ನಡೀತಿದೆ. ನೀವು ನೋಡ್ಬೋದು ದೃಶ್ಯದಲ್ಲಿ ಕಿಟಕಿಯಿಂದ ಒಬ್ಬರು ಮುಖ ಕಾಣ್ತಾ ಇದೆ. ಅವರ ರಕ್ಷಣೆಗೆ ಕೇಳ್ತಾ ಇದ್ದಾರೆ, ಅಂಗಲಾಚ್ತಾ ಇದ್ದಾರೆ.
सांगा त्याला, शिडी आहे त्यांच्याकडे, शिडी आहे, शिडी राहू शकते.
आली का? 2 मिनिट, 2.
बाकी मागे सरका ना, थोडं मागे सरका, मागे.